Audio Jungle. Audio Jungle.
ಬನ್ನಿ, ಇವತ್ತು ಏಡಿ ಮಸಾಲೆ ಮಾಡೋಣ. ಕ್ರ್ಯಾಬ್ ಮಸಾಲೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇವತ್ತು ಎಲ್ಲರಿಗೂ ನಮ್ಮ ಗುರುಗಳ ದಿನಾಚರಣೆಯ ಶುಭಾಶಯಗಳು. ಮತ್ತು ಇವತ್ತು ಓಣಂ ಹಬ್ಬ ಕೂಡ ಇದೆ, ಮತ್ತು ಈದ್ ಮಿಲಾದ್ ಕೂಡ ಇದೆ. ಮೂರ ಜನ ಎಲ್ಲರಿಗೂ ನನ್ನ ಕಡೆಯಿಂದ ಶುಭಾಶಯಗಳು. ಇವತ್ತು ನೋಡಿ, ಕ್ರ್ಯಾಬು ಇದನ್ನು ಹೇಗೆ ಮಾಡೋದಂತ ನೋಡೋಣ. ಇದು ಇಲ್ಲಿ ಕ್ರ್ಯಾಬು 3/4 ಕೆಜಿ ಕ್ರ್ಯಾಬ್ ತಗೊಂಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಏಡಿಕಾಯಿ ಕ್ರ್ಯಾಬ್ ಅಂದರೆ ಇಂಗ್ಲೀಷಲ್ಲಿ ಕ್ರ್ಯಾಬ್ ಅಂತಾರೆ, ಕನ್ನಡದಲ್ಲಿ ಏಡಿ ಅಂತಾರೆ, ನಮ್ಮೂರ ಕಡೆ ಏಡಿಕಾಯಿ ಅಂತಾರೆ. ಅಲ್ಲಿ ಚಂದ್ರಿಕಾ ಅಕ್ಕ ಕೇಳಿದ್ರು, ಏಡಿ ಸರಿ, ಏಡಿಕಾಯಿ ಎಂಥದ್ದು ಅಂತ. ಅದಕ್ಕೆ ಏಡಿಕಾಯಿ ಅಂತ ಹೇಳೋದು ಇದನ್ನು. ನೋಡಿ, ಇದಕ್ಕೆ ಬೇಕಾಗಿರೋದು 4 ಈರುಳ್ಳಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿ ತಗೊಬೇಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ನಾನು ಕಟ್ ಮಾಡಿಟ್ಟಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಂದು 4-5 ಕಟ್ ಮಾಡಿಟ್ಟಿದ್ದೀನಿ ಅದ್ರ ಜೊತೆ ಹಾಕೋದಕ್ಕೆ. ಟೊಮೊಟೊನ 2 ಕಟ್ ಮಾಡಿಟ್ಟಿದ್ದೀನಿ. ಇಲ್ಲಿ ತೆಂಗಿನಕಾಯಿನ ರುಬ್ಬಿಟ್ಕೊಂಡಿದ್ದೀನಿ ನಾನು ಚೆನ್ನಾಗಿ. ನೋಡಿ, ಧನಿಯಾ ಪೌಡರು 2 ಸ್ಪೂನ್ ಹಾಕ್ತೀನಿ ನಾನು. ಇದಕ್ಕೆ ಸ್ವಲ್ಪ ಫಿಶ್ ಮಸಾಲೆದು ಪೌಡ್ರ್ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಗೋಲ್ಡ್ ಅವ್ರದ್ದು ತುಂಬಾ ಖಾರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಸಾಲೆಗೆ. ನೀವು ಯಾರು ಜಾಸ್ತಿ ಖಾರ ಬೇಕು ಅಂದರೆ ಆ ಪಾಕಿಟ್ ಹಾಕ್ರಿ. ನೋಡಿ, ನಾನು ಇಲ್ಲಿ ಅಚ್ಚ ಖಾರದ ಪುಡಿ ಹಾಕ್ತೀನಿ, ಮನೆಯಲ್ಲೇ ಬಿಡಿಸಿರೋದು ಇದು ಖಾರದ ಪುಡಿ. ಇದನ್ನೊಂದು 3 ಸ್ಪೂನ್ ಹಾಕ್ತೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಜಾಸ್ತಿ ಎಣ್ಣೆ ಬೇಕು, ತುಂಬ ಎಣ್ಣೆ ತೇಲ್ತಾ ಇರಬೇಕು ಮೇಲೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಹುಣಸೆಹಣ್ಣು ಕೂಡ ನೆನೆಸ್ಬಿಟ್ಟು ಇಟ್ಟಿದ್ದೀನಿ. ಇದಕ್ಕೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಬೇಯೋದಕ್ಕೆ ಹಾಕೋಣ. ನೋಡಿ, ಇದಕ್ಕೇ ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ತೆ. ಅದಕ್ಕೇ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ, ಆಮೇಲೆ ಬೆಳ್ಳುಳ್ಳಿ ಶುಂಠಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ರುಬ್ಬಿದ್ದೀನಿ ಅದರಲ್ಲಿ, 3 ಕೂಡ ಇದೆ. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಹಸಿ ವಾಸನೆ ಹೋಗೋವರೆಗೂ ಹುರಿದ್ಮೇಲೆ ಅಚ್ಚ ಖಾರದ ಪುಡಿ, ಧನ್ಯದ ಪುಡಿ ಹಾಕೋಣ. ನೋಡಿ, ಅಚ್ಚ ಖಾರದ ಪುಡಿ 3 ಸ್ಪೂನು, ಧನ್ಯದ ಪುಡಿ 2 ಸ್ಪೂನ್ ಹಾಕಿದ್ದೀನಿ. ಇಲ್ಲಿ ಪಾಕಿಟ್ ಮಸಾಲೆ ಹಾಕೋದ್ರಿಂದ ನಾನು ಇಲ್ಲಿ ಕಡಿಮೆ ಹಾಕಿದ್ದೀನಿ. ತುಂಬಾ ಖಾರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಇದು. ತುಂಬ ಸಿಹಿ ಸಿಹಿ ಇರುತ್ತೆ ಈ ಏಡಿ ಕ್ರ್ಯಾಬು ಇದು ಸಮುದ್ರದ್ದು, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದರಲ್ಲಿ ಕಮ್ಮಿ ಮಟನ್ ಇದ್ರೂ ಅದ್ರ ಮಸಾಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನಾನು ಕ್ಲೀನಾಗಿ ತೊಳ್ಕೊತೀನಿ. ಇವತ್ತು ಹಬ್ಬ ಎಲ್ಲ ಒಂದೇ ದಿವಸ ಬಂದಿದೆ ನೋಡಿ, ಇಲ್ಲಾಂದರೆ 2-3 ರಜೆ ಸಿಗ್ತಿತ್ತು ಸ್ಕೂಲಿಗೆ, ಬೆಳಗ್ಗೆ ನಿದ್ದೆನೂ ಮಾಡ್ಬೋದಿತ್ತು. ಇಲ್ಲಾಂದರೆ ಇವತ್ತು 3 ಹಬ್ಬನೂ ಒಟ್ಟಿಗೆ ಬಂದಿದೆ. ಈದ್ ಮಿಲಾದು ಮತ್ತು ಟೀಚರ್ಸ್ ಡೇ, ಟೀಚರ್ದ ಇದಕ್ಕೇನು ರಜೆ ಕೊಡಲ್ಲ, ಇದಕ್ಕೆಲ್ಲ ರಜೆ ಕೊಡ್ತಿದ್ರೆ ನಾವು ಓಣಮ್ಗೆಲ್ಲ ರಜೆ ಕೊಡ್ತಿದ್ರು ಅನಿಸುತ್ತೆ.
ನೋಡಿ, ಎಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಳ್ಳೋಣ. ನಾನು ಇದಕ್ಕೆ ಉಪ್ಪು ಹಾಕಿಟ್ಟಿದ್ದೆ ಮೊದಲೇ. ನೋಡಿ, ಎಲ್ಲ ಕ್ಲೀನಾಗಿ ತೊಳ್ಕೊಂಡು ನೀರೆಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ಈಗ ಮಸಾಲೆಗೆ ಹಾಕಿದ್ರಾಯ್ತು. ನೋಡಿ, ಟೊಮೊಟೊ ಸ್ವಲ್ಪ ಬೆಂದಿದೆ, ಇದ್ರ ಜೊತೆನೇ ಬೇಯುತ್ತೆ. ತುಂಬ ಹೊತ್ತು, ಒಂದು ಅವರ್ ಮುಕ್ಕಾಲು ಅವರ್ ಬೇಯಬೇಕಿದು. ಅದಕ್ಕೋಸ್ಕರ ನಾನು ಟೊಮೊಟೊ ಫುಲ್ ಬೇಯಿಸಿಲ್ಲ, ಇದ್ರ ಜೊತೆ ಬೇಯುತ್ತೆ ಅಂತ ನಾನು ಹಾಕಿದ್ದೀನಿ. ನೋಡಿ, ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡೋಣ ನೀಟಾಗಿ. ತುಂಬ ಚೆನ್ನಾಗಿದೆ ಇವತ್ತು. ಈದ್ ಮಿಲಾದು ಕೂಡ ಇದೆ ನೋಡಿ ಹಬ್ಬ, ಓಣಂ ಕೂಡ ಇದೆ. ಓಣಮಿಗೆ ಯಾರು ಚಿಕನು ಮಟನು ಏನು ತಿನ್ನಲ್ಲ, ವೆಜ್ಜು ತಿನ್ನೋದು. ಓಣಂ ಊಟಕ್ಕೆ ತುಂಬಾ ಊಟ ಇರುತ್ತೆ ನೋಡಿ, ವೆಜ್ ಊಟ. ಓಣಂ ಊಟ ಒಂದು ಹೋಟ್ಲಿಗೆ ಹೋಗಿ ಒಂದು ಊಟ ಮಾಡಬೇಕಂದ್ರೆ ತುಂಬಾ ಚೆನ್ನಾಗಿ ತಿನ್ನೋರು ಹೋಗಬೇಕು ಅಲ್ಲಿ ಹೋಟ್ಲಿಗೆ. ನೋಡಿ, ಇದೆಲ್ಲ ಚೆನ್ನಾಗಿ
ನೀರಾಯ್ತು ಬರ್ಲಿಲ್ಲ ನೀನು.
ಕ್ಲೀನಾಗೆಲ್ಲ ಕಲಿಸ್ಬಿಟ್ಟು ನೋಡಿ, ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಅದ್ರ ಮೇಲೆ. ನೋಡಿ, ರುಬ್ಬಿಟ್ಟಿದ್ನಲ್ಲ ತೆಂಗಿನಕಾಯಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಕಪ್ಪು ಕಪ್ಪಗೆ ಯಾಕಿದೆ ಅಂದರೆ ನಾನು ಅದ್ರ ಸಿಪ್ಪೆನೂ ಬಿಸಾಕಲ್ಲ. ಇವಾಗ ಕಾಯಿ ರೇಟು ಜಾಸ್ತಿ ಅಲ್ವಾ, ಫುಲ್ ಎಲ್ಲನೂ ಹಾಕ್ತೀನಿ. ಕಾಯಿ ರೇಟ್ ಕಮ್ಮಿ ಇರುವಾಗ ಸ್ವಲ್ಪ ತುರಿದ್ಬಿಟ್ಟು ಎಲ್ಲ ಬಿಸಾಕ್ತಿದ್ರು. ಇವಾಗ ಕಾಯಿ ರೇಟು ಗೊತ್ತಲ್ಲ, ತೆಂಗಿನಕಾಯಿ ಎಷ್ಟು ಇದೆ, ಒಂದು ಕಾಯಿ ತೆಂಗಿನಕಾಯಿಗೆ 50ರಿಂದ 60 ರೂಪಾಯಿ ಇದೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇದು ನೀರೆಲ್ಲ ತೊಳೆದ್ಬಿಟ್ಟು ನಾನು ಇದಕ್ಕೆ ಹುಯ್ತೀನಿ. ಕ್ಲೀನಾಗಿ ಇದಾಗಲಿ. ಇದಕ್ಕೆ ಈ ಮಸಾಲೆನೂ ಕೂಡ ಹಾಕ್ತಾಯಿದ್ದೀನಿ ನೋಡಿ, ಈ ಪ್ಯಾಕೆಟ್ ಮಸಾಲೆ. ಇದು ನಿಮಗೆ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಿ ತರಿಸ್ಕೊಳ್ರಿ, ನಿಮಗೆ ಹತ್ರದಲ್ಲಿ ಸಿಕ್ಕಿದ್ರೆ ನೀವು ತಂದು ಮಾಡಿ, ಅದು ತುಂಬಾ ಚೆನ್ನಾಗಿರುತ್ತೆ ಈ ಮಸಾಲೆ. ಗೋಲ್ಡ್ ಅವ್ರದ್ದು ಮಂಗಳೂರು ಮಸಾಲೆ ಇತ್ತು ಮುಂಚೆ, ಅದು ಈಗ ಬರ್ತಾ ಇಲ್ಲ ಈಗ. ಅದಕ್ಕೆ ಈ ಮಸಾಲೆ ಹಾಕ್ತೀನಿ ನಾನು. ನೋಡಿ, ಇದಕ್ಕೆ ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಕೂಡ ಹಾಕಿದ್ದೀನಿ ಸ್ವಲ್ಪ ಮುಂಚೆಯ, ಸ್ವಲ್ಪ ಹಾಕಿದ್ದೆ ಬೇಯುವಾಗ, ಮತ್ತೆ ಹಾಕೋಣ. ಮಸಾಲೆಲ್ಲೂ ಕೂಡ ಉಪ್ಪಿರುತ್ತೆ ನೋಡಿ. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ. ಹುಣಸೆಹಣ್ಣು ಇಲ್ಲ ಅಂದವರು ನಿಂಬೆಹಣ್ಣು ಕೂಡ ಹಾಕ್ಬೋದು. ನಾನಿಲ್ಲಿ ಹುಣಸೆಹಣ್ಣು ಮತ್ತು ಟೊಮೊಟೊ ಜಾಸ್ತಿ ಹಾಕಿದ್ದೀನಿ, ಎರಡು ದೊಡ್ಡ ದೊಡ್ಡದು ಹಾಕಿದ್ದೀನಿ. ನೋಡಿ, ಇದೆಲ್ಲ ಆಯಿತು. ಕ್ಲೀನಾಗಿ ಚೆನ್ನಾಗಿ ಬೇಯಲಿ ಇದು, ತುಂಬ ಹೊತ್ತು ಬೇಯಬೇಕಿದು. ಸಣ್ಣ ಉರಿಲಿ ತುಂಬ ಹೊತ್ತು ಬೇಯಲಿ ಇದು. ಇಲ್ಲಿ ಮೀನು ಸಾರು ಕೂಡ ಇದೆ, ಮಧ್ಯಾಹ್ನಕ್ಕಾಗುತ್ತೆ. ನಾನು ಮಧ್ಯಾಹ್ನ ಮುದ್ದೆ ಮಾಡ್ತೀನಿ. ಇಲ್ಲಿ ಕ್ರ್ಯಾಬ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಒಳ್ಳೆ ಪರಿಮಳ ಬರ್ತಾ ಇದೆ, ತಿನ್ಬೇಕು ಅನ್ನಿಸ್ತಾ ಇದೆ ಅದನ್ನು ನೋಡುವಾಗಲೇ. ಒಳ್ಳೆ ಘಮ ಘಮ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಈಗ ಚೆನ್ನಾಗಿ ಬೆಂದಿರುತ್ತೆ ಅದು. ನೋಡಿ, ಎಣ್ಣೆ ಎಲ್ಲ ಈ ಥರ ಕಾಣಿಸ್ಬೇಕು, ಮೇಲೆ ತೇಲ್ತಾ ಇರಬೇಕು, ಆವಾಗ ಬೆಂದಿದೆ ಚೆನ್ನಾಗಿ ಅಂತ ಗೊತ್ತಾಗುತ್ತೆ ನಮಗೆ. ಸ್ವಲ್ಪ ದೊಡ್ಡ ಬಾಣಲಿ ಇಡಬೇಕು ನೀವು ಜಾಸ್ತಿ ಮಾಡುವಾಗ. ನೋಡಿ, ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಣ ಇದಕ್ಕೆ. ಎಲ್ಲ ಹಾಕ್ಬಿಟ್ಟು, ಕರ್ಬೇವಿನ ಸೊಪ್ಪು ಎಷ್ಟು ಹಾಕ್ತೀರಾ ಅಷ್ಟು ಚೆನ್ನಾಗಿರುತ್ತೆ, ಅದ್ರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮಸಾಲೆ ಅಂತೂ ತುಂಬ ಚೆನ್ನಾಗಿರುತ್ತೆ.
ಏಡಿಕಾಯ್ದು ಮಸಾಲೆ, ಕ್ರ್ಯಾಬು ಅರ್ಥ ಆಗದೆ ಇದ್ದವರಿಗೆ ಕ್ರ್ಯಾಬ್ ಅಂತ ಹೇಳ್ತೀನಿ. ನಮ್ಮೂರ ಕಡೆ ಎಲ್ಲ ಏಡಿಕಾಯಿ ಅಂತ ಹೇಳ್ತಾರೆ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ಇದು. ಇದೆಷ್ಟೇ ಬೆಂದರೂ ಕಟಕಟ ಅಂತ ಸೌಂಡ್ ಬರುತ್ತೆ. ಅದು ಏಡಿಕಾಯಿ ಬೆಂದಿಲ್ಲ ಅಂತ ಅನ್ನಂಗೆ ಕಾಣಿಸುತ್ತೆ. ತಿನ್ನೋಕ್ಕೆ ಅದರಲ್ಲಿ ಮಾಂಸ ಕಡಿಮೆ ಇದ್ರೂ ಅದ್ರ ಮಸಾಲೆ ಅಂತೂ ತುಂಬಾ ಟೇಸ್ಟು. ನೋಡಿ, ಅದ್ರ ಕಾಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ರೆಡಿ ಆಯಿತು ಫುಲ್ಲು. ಎಲ್ಲರೂ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫುಲ್ ವಿಡಿಯೋ ನೋಡಿ ನೋಡಿ, ತುಂಬಾ ಚೆನ್ನಾಗಿದೆ. ಏಡಿಕಾಯಿ ಕ್ರ್ಯಾಬ್ ಮಸಾಲೆ ತಿಂದು ಮುಗಿಸ್ತೀನಿ. ಎಲ್ರಿಗೂ ಬಾಯ್ ಬಾಯ್.